ವಾರ್ತೆಗಳ ವಿವರ. ಪರಿಶಿಷ್ಟ ಜಾತಿ ಅಲೆಮಾರಿ ಪಟ್ಟಿಯಲ್ಲಿರುವ ಅಧಿಕೃತ ಪಟ್ಟಿಯಿಂದ ಕೊರಚ ಸಮುದಾಯಗಳಿಂದ ಹೊರಗಿಡುವಂತೆ ಹೇಳಿಕೆ ನೀಡಿರುವ ಛಲವಾದಿ ನಾರಾಯಣ ಸ್ವಾಮಿ ಖಂಡಿಸುತ್ತಾ ರಾಜೀನಾಮೆಗೆ ಆಗ್ರಹಿಸಿದರು. ಇನ್ನು ಶಿವಮೊಗ್ಗ ಜಿಲ್ಲಾ ಕೊರಚರ ಮಹಾಸಂಘ ಪ್ರತಿಭಟನೆ ನಡೆಸಿದೆ. ಇನ್ನು ಡಿಸೆಂಬರ್ 18ರಂದು ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ನಾಯಕರುಗಳನ್ನ ಒಳಗೊಂಡಿದ್ದ ಅಲೆಮಾರಿ ಸಮುದಾಯಗಳಲ್ಲಿ ಒಡಕು ತರುವಂತಹ ಕಾರ್ಯ ನಡೆದಿದೆ ಎಂದು ಅವರು ಆರೋಪಿಸಿದರು. ಇನ್ನು ಛಲವಾದಿ ನಾರಾಯಣಸ್ವಾಮಿ ಅವರು ಮಾತನಾಡುತ್ತಾ, ಕೊರಚ ಕೊರ್ಮ ಸಮುದಾಯದ ಅಲೆಮಾರಿ ಪಟ್ಟಿಯಲ್ಲಿ ಬರೋದಿಲ್ಲ, ಒಳ ಮೀಸಲಾತಿ ಪಟ್ಟಿ ನಿಗಮ ಸ್ಥಾಪನೆ ಮಾಡಿರುವುದನ್ನ ನಮ್ಮ ಬಿಜೆಪಿ ಸರ್ಕಾರವೆಂದು ಬೀಗಿದ ಇವರು ಅಲೆಮಾರಿಗಳು ಅಮಾಯಕರು ಅವಿದ್ಯಾವಂತರು ಎಂದು ತಿಳಿದು ಸಣ್ಣ ಸಣ್ಣ ಸೂಕ್ಷ್ಮ ಸಮುದಾಯಗಳನ್ನ ಎತ್ತಿಕಟ್ಟಿ ಜಗಳ ತಂದಿಡುವ ಕೆಲಸ ಮಾಡ್ತಿದ್ದಾರೆ ಎಂದು ದೂರಿದರು.
ಸಾಬ್ ಅಂಬೇಡ್ಕರ್ ಅವರಿಗೆ, ನಾರಾಯಣ ಸ್ವಾಮಿ ಅವರಿಗೆ,
ನಾರಾಯಣ ಸ್ವಾಮಿಗೆ, ಅಲೆಮಾರಿಗಳನ್ನು ಒಕ್ಕಲೆಬ್ಬಿಸುತ್ತಿರುವ ನಾರಾಯಣ ಸ್ವಾಮಿಗೆ, ಜಾತಿ ಜಾತಿಗಳಲ್ಲಿ ಜಗಳ ಹಚ್ಚುತ್ತಿರುವ ನಾರಾಯಣ ಸ್ವಾಮಿಗೆ.
ನಿಮಗೆ ಮಾಹಿತಿಯ ಕೊರತೆ ಇರಬಹುದು. ರಾಜ್ಯದಲ್ಲಿ ಅಧಿಕೃತವಾಗಿ 51 ಸಮುದಾಯಗಳನ್ನ ಇದೇ ಇದೇ ಕಾಂಗ್ರೆಸ್ ಸರ್ಕಾರ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದ್ರು. ಅವತ್ತು 2016ರಲ್ಲಿ ಈ ರೀತಿಯಾದ ಸಮುದಾಯಗಳಿಗೆ ಸರ್ಕಾರದ ಸವಲತ್ತುಗಳು ತಲುಪ್ತಾ ಇಲ್ಲ ಅಂತೇಳಿ ಪರಿಶಿಷ್ಟ ಜಾತಿಯಲ್ಲಿರುವ 101 ಜಾತಿಗಳ ಪೈಕಿ 51 ಜಾತಿಗಳನ್ನ ಅಲೆಮಾರಿ ಸೂಕ್ಷ್ಮ ಅತಿ ಸೂಕ್ಷ್ಮ ಸಮುದಾಯಗಳು ಅಂತೇಳಿ ಒಂದು ಪಟ್ಟಿ ಮಾಡಿ ಒಂದು ಕೋಶವನ್ನು ಮಾಡ್ತಾರೆ. ಆ ಕೋಶ ಆದ ನಂತರ ಬಸವರಾಜ ಬೊಮ್ಮಾಯಿಯವರ ಸರ್ಕಾರದಲ್ಲಿ ನಾವೆಲ್ಲ ಒತ್ತಡ ತಂದು, ನಾವೆಲ್ಲರೂ ನಿರಂತರವಾಗಿ ಅದ್ರ ಬಗ್ಗೆ ಸರ್ಕಾರದ ಮೇಲೆ ಒತ್ತಡ ತಂದು ಅವತ್ತಿನ ದಿನ 2022ರಲ್ಲಿ ಇದು ಒಂದು ನಿಗಮವಾಗಿ ಪರಿವರ್ತನೆ ಆಗುತ್ತೆ. ಆ ನಿಗಮದಲ್ಲಿ 51ನೇ ಜಾತಿಯಾಗಿ ಕೊರತೆ ಸಮುದಾಯ ಅಧಿಕೃತವಾಗಿ ಈ ರಾಜ್ಯದ ಅಲೆಮಾರಿ ಪಟ್ಟಿಯಲ್ಲಿ ಇದೆ. ಇತ್ತೀಚೆಗೆ ಬೆಳಗಾವಿಯಲ್ಲಿ ಪ್ರೇರಿತ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ, ಒಂದು ಸಭೆಯನ್ನು ನಡೆಸಿ ಆ ಸಭೆಯಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣ ಸ್ವಾಮಿ ಅವರು ಎಲ್ಲರ ಮುಂದೆ ಕೊರಚ ಮತ್ತು ಕೊರಮ ಸಮುದಾಯಗಳನ್ನ ಅಲೆಮಾರಿ ಪಟ್ಟಿಯಿಂದ ಕೈ ಬಿಡಬೇಕು, ಇವನ್ನ ಅಲೆಮಾರಿ ಪಟ್ಟಿಯಿಂದ ನಾವು ಕೈ ಬಿಟ್ಟೇ ಬಿಡ್ತೀವಿ. ಮತ್ತೆ ಇನ್ನು ಒಳ ಮೀಸಲಾತಿ ಆಗೋ ಸಂದರ್ಭದಲ್ಲಿ ಈ ಕೊರಮ ಮತ್ತು ಕೊರಚ ಸಮುದಾಯಗಳನ್ನ ಬಿಟ್ಟೇ ಮಾಡೋದು ಈಗಾಗಲೇ ಅಧಿಕೃತವಾಗಿದೆ ಅಂತಾರೆ. ಅವರಿಗೆ ಎಷ್ಟು ಮಾಹಿತಿಯ ಕೊರತೆ ಇದೆ ಅಂದ್ರೆ, ಆ ಕಮಿಷನ್ ನಾಗಮೋಹನ್ ದಾಸ್ ಅವರ ಒಂದು ಅಧ್ಯಕ್ಷತೆಯಲ್ಲಿ, ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಷನ್ ಈಗ ತಾನೇ ನೇಮಕ ಮಾಡಿದ್ದಾರೆ. 60 ದಿನದಲ್ಲಿ ರಿಪೋರ್ಟ್ ಕೊಡಿ ಅಂತ ಈ ಸರ್ಕಾರ ನೇಮಿಸಿದೆ ಈಗ ತಾನೆ. ಅವರು ರಿಪೋರ್ಟ್ ಕೊಡಕ್ ಮುಂಚೆನೆ ಈಗಾಗಲೇ ನೀವು ಅದ್ರಲ್ಲಿ ಇಲ್ಲ, ಕೊರಮ ಕೊರಚ ಇಲ್ಲ, ನೀವೇನು ಎದುರ್ಕೋಬೇಡಿ ಅಂತ ಸುಳ್ಳು ಭರವಸೆಗಳು, ಸುಳ್ಳು ಆಶ್ವಾಸನೆಗಳು ಕೊಡ್ತಾರಲ್ಲ, ಇದೇನು ಸುಳ್ಳು ಹೇಳೋದು ನಿಮ್ಗೆ ರಕ್ತಗತನ ಛಲವಾದಿ ನಾರಾಯಣ ಸ್ವಾಮಿ ಅವರೇ? ದಯವಿಟ್ಟು ನಾನು ಹೇಳೋದು, ಈ ರೀತಿಯಾದ ಬೂಟಾಟಿಕೆ ನಡೆಯೋದಿಲ್ಲ. ಜನ ಎಲ್ಲ ಅಬ್ಸರ್ವ್ ಮಾಡ್ತಾ ಇದಾರೆ. ಜಾತಿ ಜಾತಿಗಳ ಮಧ್ಯೆ ತಂದಿಟ್ಬಿಟ್ಟು ಅವ್ರುಗಳನ್ನ ಒಗ್ಗಟ್ಟು ಹಾಳು ಮಾಡಿ ನೀವು ವೋಟ್ ಬ್ಯಾಂಕ್ ಕ್ರಿಯೇಟ್ ಮಾಡ್ಕೊಳ್ಳೋ ಈ ಪಾಲಿಟಿಕ್ಸ್ ಮಾಡಬೇಡಿ ದಯವಿಟ್ಟು. ಕೊರಚರು ಇರೋ ಒಂದು ಪರಿಸ್ಥಿತಿಯನ್ನ ನೀವು ನೋಡ್ರಿ, ಬಂದು ನೋಡಿ, ನೀವು ಬನ್ನಿ ನನ್ನ ಜೊತೆ ಒಂದಿನ ಒಂದು ಕೊರಚರಟ್ಟಿಲಿ ಬಂದಿರಿ ನನ್ನ ಜೊತೆ, ಗೊತ್ತಾಗುತ್ತೆ ನಿಮ್ಗೆ. ಕೊರಚರಲ್ಲಿ ಯಾವ್ದಾದ್ರು ರಾಜಕೀಯ ಪ್ರಾತಿನಿಧ್ಯ ಇದೆಯೇನ್ರಿ? ಒಬ್ಬ MLA ಇದಾನ, ಒಬ್ಬ ZP member ಇದಾನ, ಒಬ್ಬ ಮಿನಿಸ್ಟರ್ ಬಿಡಿ, ಮಿನಿಸ್ಟರ್ ಬಹಳ ದೂರ ಆಯ್ತು, ಒಬ್ಬ MLC ಗತಿ ಇಲ್ಲ ಕಣ್ರಿ. ಈ ತರ ಒಂದು ಸಣ್ಣ ಸಣ್ಣ ಜಾತಿಗಳು ಒಂದು ನಾಮಿನೇಟೆಡ್ ಪೋಸ್ಟ್ಗಳು ಕೊಡೋದಿಲ್ಲ ಈ ಜಾತಿಗಳಿಗೆ. ನಿಮ್ಮ ಕಮ್ಯುನಿಟಿಗಳಲ್ಲಿ ಇಲ್ಲ, ಇದು ಬೇಡ, ಇದು ಬೇಡ, ಇರ್ರಿ ನಿಮಿಷ ನಾನು ಮಾತಾಡ್ತೀನಿ, ಮಧ್ಯದಲ್ಲಿ ಬಾಯ್ ಹಾಕ್ಬೇಡಿ. ಇಲ್ಲ, ಸಾಮಾಜಿಕ ಕಳಂಕ ಇದೆ. ಇತರ 51 ಜಾತಿಗಳು ಏನಿದೆ ಅಲೆಮಾರಿ ಪಟ್ಟಿಲಿ, ಅದರಲ್ಲಿ ಕೆಲವೊಂದಷ್ಟು ಸಮಾಜಗಳಿಗೆ ಮಾತ್ರ ಸಾಮಾಜಿಕ ಕಳಂಕ ಇರೋದು. ನಾವು ಎಕ್ಸ್ ಕ್ರಿಮಿನಲ್ ಟ್ರೈಬ್ಸ್ ರೀ, ಕಳಂಕಿತ ಅಲೆಮಾರಿಗಳು ನಾವು, ಕಳಂಕ ಇದೆ ನಮ್ಮ ಮೇಲೆ.
ಸರ್, ನಿಮ್ಮ ಬೇಡಿಕೆ ಏನು?
ನಮ್ಮ ಬೇಡಿಕೆ ಛಲವಾದಿ ನಾರಾಯಣ ಸ್ವಾಮಿ ಅವರು ಶೀಘ್ರದಲ್ಲೇ ಇಮಿಡಿಯೇಟ್ಲಿ ಅವರು ರಾಜೀನಾಮೆ ಕೊಡಬೇಕು.